ನಮಸ್ಕಾರ ಸ್ನೇಹಿತರೆ, ಇಂದು ಬಹಳ ಸುಲಭವಾಗಿ ಮತ್ತು ರುಚಿಕರವಾದ ಕೆಸರಿಬಾತ್ ತಯಾರಿಸುವ ವಿಧಾನವನ್ನು ನೋಡೋಣ. ಈ ಡಿಶನ್ನು ಬೇಕರಿಯಲ್ಲಿ ತಿಂದಂತಹ ರುಚಿಯಲ್ಲಿ ಮನೆಯಲ್ಲಿಯೇ ತಯಾರಿಸಬಹುದು. ಕಡಾಯಿ ಕಾದಿದೆ, 4 ಸ್ಪೂನು ತುಪ್ಪ ಹಾಗೆ 4 ಸ್ಪೂನು ಅಡಿಗೆ ಎಣ್ಣೆ ಹಾಕ್ಕೊಳ್ತೇನೆ. ಇದು ಸ್ವಲ್ಪ ತುಪ್ಪ ಎಲ್ಲ ಕರಗಿದ ನಂತರ ಇದರಲ್ಲಿ ಅರ್ಧ ಭಾಗ ನಾವು ಎತ್ತಿಟ್ಕೊಳ್ಳೋಣ. ಇದು ಲಾಸ್ಟಲ್ಲಿ ನಾನು ಹೇಗೆ ಹಾಕೋದು ಅಂತ ತೋರಿಸ್ತೇನೆ. ಅರ್ಧ ಎತ್ತಿಟ್ಕೊಂಡು ಇದನ್ನು ನಾವು ಅರ್ಧ ಭಾಗ ಎತ್ಕೊಂಡು ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಡಬೇಕು. ಲೋ ಫ್ಲೇಮಲ್ಲಿಟ್ಟು ಹುರಿತಾ ಬನ್ನಿ. ಇದು ಸ್ವಲ್ಪ ಕೆಂಪಾಗುವವರೆಗೆ ಹುರಿಬೇಕು. ಹಾಗೆ ಚಿರಟಿ ರವೆ ಬಳಸ್ತೀನಿ ಫ್ರೆಂಡ್ಸ್ ನಾನು. ಕೆಲವೊಬ್ಬರು ಮೀಡಿಯಮ್ ರವೆ ಬಳಸ್ತಾರೆ, ನನಗೆ ಚಿರಟಿ ರವೆಯಲ್ಲಿನೇ ತುಂಬ ಚೆನ್ನಾಗಿ ಬರೋದ್ರಿಂದ ಇದು ಚಿರಟಿ ರವೆನೇ ಬಳಸ್ತೇನೆ. ಈ ಅಳತೆ ಕಪ್ಪಲ್ಲಿ 1.5 ಗ್ಲಾಸು ತಗೊಂಡಿದ್ದೀನಿ ನಾನು. ಅದನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರಿಬೇಕು. ನಾವು ಹೇಗೆ ಅಂದರೆ ಸ್ವಲ್ಪ ಕೆಂಪಾಗುವವರೆಗೂ ಹುರಿಬೇಕು, ಅಂದರೆ ಫುಲ್ಲು ಇದಾಗಬಾರ್ದು, ತಳ ಹಿಡಿಯುತ್ತೆ. ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ವೈಟ್ದು ಹರಳು ಹರಳು ಬರೋ ಥರ ಹುರಿಬೇಕು. ಇದು ಹುರಿದ ನಂತರ ನಾವು ಎಷ್ಟು ರವೆ ತಗೊಂಡಿದ್ವೋ ಅದೇ ಗ್ಲಾಸಲ್ಲಿನೇ ತಗೋಬೇಕು ಸಕ್ಕರೆ ಕೂಡ. ನೋಡಿ, ಹೇಗೆ ನಾನು ಅಳತೆಯಲ್ಲಿ ತೊಗೊಂಡಿದ್ನಲ್ಲ ಅದೇ ಅಳತೆಯಲ್ಲಿನೇ ಸಕ್ಕರೆ ಕೂಡ ತಗೊಳ್ತೀನಿ. ನೋಡಿ, ಈಗ ಈ ಹದ ಬರಬೇಕು. ಈ ಹದ ಬಂದ ನಂತರ ಇದಕ್ಕೆ ನಾನು ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಗ್ಲಾಸಲ್ಲಿ ತಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ 1.5 ಗ್ಲಾಸು ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಕರಗುವವರೆಗೂ ನಾವು ನೋಡಿ, ಸಕ್ಕರೆ ಕರಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಹೀಗೆ ಫ್ರೈ ಮಾಡ್ತಾ ಇರಬೇಕು, ತಳ ಹಿಡಿಬಾರ್ದು. ಹೀಗೆ ಫ್ರೈ ಮಾಡ್ಕೊಳ್ತಾ ಇದ್ದರೆ ಅದು ಸಕ್ಕರೆ ಕರಗುವವರೆಗೂ ನಾವು ಹೀಗೆ ಫ್ರೈ ಮಾಡ್ಕೋಬೇಕು. ಹಾಗೆ ನೀನು ಇನ್ನು ಬೇರೆ ಸ್ಟೌವಲ್ಲಿ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. 1 ಗ್ಲಾಸು ರವೆಗೆ 2.5 ಗ್ಲಾಸ್ ನೀರು ಹಾಕೋಬೇಕು. ನಾವು ಎಷ್ಟು ಗ್ಲಾಸ್ ತೊಗೊಳ್ತೀವೋ ಅಷ್ಟು ನೀರು ಅಳತೆ ಇಟ್ಕೋಬೇಕು ಫ್ರೆಂಡ್ಸ್. ನಾವು ಒಂದು ಗ್ಲಾಸಿಗೆ 2.5 ಗ್ಲಾಸು ನೀರು ಇಟ್ಕೊಂಡಿದ್ದೀನಿ. ಅಂದರೆ ನಾನು 1.5 ಗ್ಲಾಸ್ ತೊಗೊಂಡಿರೋದ್ರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಟಿದ್ದೆ. ನೀರು ಚೆನ್ನಾಗಿ ಕುದ್ದಾಗ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀರು ಹಾಕಿದ ತಕ್ಷಣ ಕುದಿಲಿಕ್ಕೆ ಸ್ಟಾರ್ಟ್ ಆಗಬೇಕು. ಹಾಗೆ ಹಾಗೆ ಕಲರ್ ಸೇರಿಸ್ಕೊಳ್ತಾ ಇದ್ದೀನಿ. ಅದು ನೀರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ಕರಗಿಸ್ಕೊಂಡು ಕಲರ್ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಹದ ಬರಬೇಕು. ಈ ಹದ ಬಂದಾಗ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಈ ಹದಕ್ಕೆ ಬರಬೇಕು. ಇದು ತುಂಬ ಸ್ಮೂತ್ ಇರುತ್ತೆ. ನೀವು ಬೆಳಗ್ಗೆ ಮಾಡಿಟ್ರೆ ನಾಳೆವರೆಗೂ ಅದು ಅದೇ ಥರ ಹದದಲ್ಲಿ ಇರುತ್ತೆ ಫ್ರೆಂಡ್ಸ್. ಈಗ ಎಣ್ಣೆ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೈ ಇಟ್ಕೋಬೇಕು. ಈಗ ಬಾಯಲ್ಲಿ ಕರಗುವಂತಹ ಮೃದುವಾದ ಸುಗಂಧ ಕೆಸರಿಬಾತ್ ರೆಡಿಯಾಗಿದೆ. ಇದು ನೈವೇದ್ಯಕ್ಕೂ ಟೈಮ್ ಟೈಮ್ ಸ್ನ್ಯಾಕ್ಸು ಸೂಕ್ತ.
ಒಮ್ಮೆ ನೀವು ಮನೆಯಲ್ಲಿ ತಯಾರು ಮಾಡಿ ನೋಡಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನೂ ಸಿಹಿಯಾದ ರುಚಿಕರ ಅಡುಗೆಗಳಿಗೆ Bharathi Aduge ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.